Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪಾಪ ಸೃಷ್ಟಿ ಜೀವನ ಹೀಗಾಗಬಾರ್ದಿತ್ತು, ಬೇಸರದಿಂದ ನುಡಿದ ಶಿವ. ಭಾರ್ಗವನ ಬಗ್ಗೆ ತಿಳಿಯಲು ಕುಳಿತಿದ್ದವನಿಗೆ ಸೃಷ್ಟಿಯ ಸಾವು ಅನ್ಯಾಯ ಎನ್ನಿಸಿತ್ತು. ಹೌದು ಸರ್, ಕಲಾ ಮತ್ತು ಸೃಷ್ಟಿ ಇವರಿಬ್ಬರಲ್ಲಿ ಅವತ್ತು ನನ್ನಿಂದ ಯಾರಾದರೂ ಒಬ್ಬರ ಜೀವನ ಉಳಿಸೋದಕ್ಕೆ ಆಗ್ತಿತ್ತು. ನಾನು ಆಯ್ಕೆ ಮಾಡಿದ್ದು ಕಲಾಳ ಜೀವನ. ಸೃಷ್ಟಿ ಹೀಗೆ ದುಡುಕ್ತಾಳೆ ಅಂತ ನಾನು ಅಷ್ಟೇ ಅಲ್ಲ, ಯಾರೂ ಅಂದ್ಕೊಂಡಿರಲಿಲ್ಲ ಎಂದ ಭಾರ್ಗವ್. ಹೌದು, ಯಾರೂ ಅಂದ್ಕೊಂಡಿರಲಿಲ್ಲ ಮನದಲ್ಲೇ ಎಂದುಕೊಂಡಳು ಅಮೃತ. ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದ ದಿನ ನಾನು ಅವಳ ಮನೆಗೆ ಹೋಗಿದ್ದೆ. ಜೀವನೇ ಇಲ್ದಿರೋ ಅವಳ ದೇಹ, ಅವಳು ಮುಂದೆ ಕುತ್ಕೊಂಡು ಅಳ್ತಿದ್ದ ತಂದೆ ತಾಯಿನ ನೋಡಿ ನನಗೆ ತುಂಬಾ ಬೇಸರ ಆಗಿತ್ತು. ಇವ್ರ ದುಃಖಕ್ಕೆ ನನ್ನ ಮಗನೂ ಒಂದು ರೀತಿಯಲ್ಲಿ ಕಾರಣ ಆಗಿಬಿಟ್ನಲ್ಲ ಅನ್ನೋದು ನನಗೆ ತುಂಬ ನೋವಾಯಿತು. ಆಗ ಇವನನ್ನು ಹುಡುಕಿ ಹೋಟೆಲಿಗೆ ಹೋದೆ. ತಲೆಗೆ ಪೆಟ್ಟಾಗಿತ್ತು. ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಕೊಡಿಸಿ ಮನೆಗೆ ಕರ್ಕೊಂಡು ಬಂದೆ. ಮನಸ್ಸಿನ ಮೂಲೆಯಲ್ಲಿ ಎಲ್ಲ ಇವನಿಂದಾನೇ ಆಗಿದೆಯೇನೋ ಅನ್ನೋ ಅನುಮಾನ ಕೂಡ ಇತ್ತು. ಯಾಕಂದರೆ ಆಗ ಇವನು ಇರೋದೇ ಹಾಗಿದ್ದ, ಎಲ್ರಿಗೂ ಸಹಾಯ ಮಾಡಿಕೊಂಡು ಹೊಡೆದಾಡ್ಕೊಂಡು. ಹಾಗಾಗಿ ನನಗೆ ಇವನ ಮೇಲೆ ಆ ವಿಷಯದಲ್ಲಿ ನಂಬಿಕೆನೇ ಬರಲಿಲ್ಲ. ಅಂದರೆ ಇವನಿಗೂ ಸೃಷ್ಟಿಗೂ ಸಂಬಂಧ ಇದೆ ಅಂತಲ್ಲ, ಆ ಥರ ಸೂರಿ ಸುಳ್ಳು ಹೇಳಿದ್ರಲ್ಲಿ ಭಾರ್ಗವ್ ಕೂಡ ಭಾಗಿಯಾಗಿದ್ದಾನೆ ಅನ್ನೋ ಅನುಮಾನ ನನಗೆ ಮೂಡಿದ್ದು. ಇವನು ಆ ಸುಳ್ಳಲ್ಲಿ ಭಾಗಿಯಾಗಿರಲಿ ಆಗದಿರಲಿ, ಆ ಮುಗ್ಧ ಹುಡುಗಿ ಜೀವ ಹೋಗೋದಕ್ಕೆ ಇವನು ಕಾರಣ ಆಗಿಬಿಟ್ಟ. ಅದು ನನಗೆ ಪಾಪ ಅನ್ನಿಸ್ಬಿಡ್ತು. ಆಮೇಲೆ ಇವನನ್ನು ಸಿಂಗಪೂರ್ಗೆ ಕಳಿಸೋ ವ್ಯವಸ್ಥೆ ಮಾಡಿದೆ. ಆಗಿದ್ದ ಘಟನೆ ಇವನ ಭವಿಷ್ಯದ ಮೇಲೆ ಪರಿಣಾಮ ಬೀಳಬಾರ್ದು ಅಂತ ಆ ಯೋಚನೆ ಮಾಡಿದ್ದೆ. ಸೃಷ್ಟಿ ಕುಟುಂಬದವರಿಗೆ ಇವನ ಬಗ್ಗೆ ಗೊತ್ತಿಲ್ಲದೆ ಇದ್ದಿದ್ದರಿಂದ ಏನೂ ತೊಂದರೆ ಆಗದೆ ಆ ವಿಷಯ ಅಲ್ಲಿಗೆ ಮುಗಿದ್ಬಿಡ್ತು. ಅಷ್ಟರಲ್ಲಾಗಲೇ ಇವನು ಸಿಂಗಾಪುರ್ಗೆ ಹೋಗಿದ್ದ. ಈ ಊರನ್ನು ಬಿಟ್ಟು ಹೋಗೋದಿಲ್ಲ ಅಂತ ತುಂಬ ಸಾರಿ ಹೇಳ್ದ. ಆದರೆ ಅವನಿಗೆ ತೊಂದರೆ ಆಗೋದು ನನಗೆ ಇಷ್ಟ ಇರಲಿಲ್ಲ. ಅದಕ್ಕೆ ಈ ದೇಶ ಬಿಟ್ಟು ಬೇರೆ ದೇಶಕ್ಕೆ ಕಳಿಸಿದ್ದೆ. ಒಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಇವನನ್ನು ಊರು ಬಿಟ್ಟು ಕಳಿಸಿದ್ದು ನನ್ನ ತಪ್ಪು. ಆದರೆ ಹೆತ್ತ ತಾಯಿ ಸಂಕಟ ಇತ್ತಲ್ಲ, ನನ್ನಿಂದ ಹಾಗೆಲ್ಲ ಮಾಡಿಸ್ತು. ಅದಕ್ಕೆ ನಾಲ್ಕು ವರ್ಷ ಇವನಿಂದ ದೂರ ಇದ್ದು ತುಂಬ ನೋವು ಅನುಭವಿಸಿದ್ದೀನಿ ನಾನು, ನೊಂದು ನುಡಿದರು ಶರಾವತಿ. ಇದಕ್ಕೆಲ್ಲ ಕಾರಣ ನಾವಿಬ್ಬರು ಆಂಟಿ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಎಂದು ಕೈ ಮುಗಿದ Suri. You are great Bhargav. ಮಾಡದಿರೋ ತಪ್ಪಿಗೆ ತಾಯಿಯಿಂದ ದೂರ ಇದ್ದು ಶಿಕ್ಷೆ ಅನುಭವಿಸಿದ್ದೀರಾ. ಆದರೂ ನಿಮ್ಮತನ ನೀವು ಬಿಟ್ಟುಕೊಟ್ಟಿಲ್ಲ. ತುಂಬ ಒಳ್ಳೆ ಮನುಷ್ಯ ನೀವು, ಮೆಚ್ಚಿ ಹೊಗಳಿದ ಶಿವ ಅವನನ್ನು. ಭಾರ್ಗವ್ ಮಾತನಾಡಲಿಲ್ಲ. ನನ್ನ ಅಣ್ಣ ಸರ್, ಅವನು ಯಾವತ್ತೂ ತಪ್ಪು ಮಾಡೋದಿಲ್ಲ ಎಂದ ಆಯುಷ್ ಭಾರ್ಗವನ ಹೆಗಲ ಮೇಲೆ ಕೈ ಹಾಕಿ ಬಳಸಿದ ಅವನನ್ನು.
ನಾನು ನೀವು ಕಂಪ್ಲೇಂಟ್ ಕೊಟ್ಟಿದ್ದ ದಿನಾನೇ ಇವ್ರ ಫೋಟೋ ನೋಡಿದ್ರೆ ಈ ಸಮಸ್ಯೆ ಬಗೆಹರಿಯೋದು ಇಷ್ಟು ದಿನ ಆಗ್ತಿರಲಿಲ್ಲ. ನಾನೇ ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ನಿಮಗೆ ತೊಂದರೆ ಕೊಟ್ಟೆ. I am sorry again Bhargav, ಮತ್ತೆ ಕ್ಷಮೆ ಕೇಳಿದ ಶಿವ. It's okay sir, ನಾನು ನಿಮ್ಮ ಮೇಲೆ ಇಟ್ಟಿದ್ದ ನಂಬಿಕೆನ ನೀವು ಉಳಿಸ್ಕೊಂಡ್ರಿ ಎಂದ ಭಾರ್ಗವ್ ಅವರನ್ನು ನೋಡುತ್ತಾ. ನನಗೆ ಕೊಟ್ಟ ಮಾತನ್ನು ನೀನು ಉಳಿಸ್ಕೊಂಡು ನೀನು ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾನೇ ಅನ್ನೋದನ್ನು ತೋರಿಸ್ಕೊಟ್ಟೆ ಅಣ್ಣ ಎಂದಳು ಕಲಾ. ಅವಳ ಮಾತಿಗೆ ಉತ್ತರಿಸದೆ ಮೇಲೆದ್ದ ಭಾರ್ಗವ್ ಪೂರ್ಣಳ ಬಳಿ ನಡೆದು ಬಂದು, ಪೂರ್ಣ, ಈ ಸತ್ಯನೇ ನಾನು ನಿನಗೆ ಹೇಳಬೇಕು ಅಂದ್ಕೊಂಡಿದ್ದು. ಇದೇನು ನಿನಗೆ ದೊಡ್ಡದಲ್ಲ ಅನಿಸಿರಬಹುದು, ಆದರೆ ಮುಂದೊಂದು ದಿನ ಈ ಸತ್ಯ ಗೊತ್ತಿಲ್ಲದೆ ಇರೋ ಯಾರೋ ಒಬ್ಬರು ನಿನ್ನನ್ನು ನನ್ನ ಎದುರಾಳಿಯಾಗಿ ಮಾಡೋದಕ್ಕೆ ನೋಡಬಹುದು. ಹಾಗಾಗಬಾರ್ದು ಅಂತ ನಾನೇ ಎಲ್ಲನೂ ಹೇಳಿ ಮುಗಿಸಿದ್ದೀನಿ. ಈಗ ಹೇಳು, ನಿನಗೇನು ಅನ್ನಿಸ್ತು? ನಾನು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತಿದೆ, ಆದರೂ ನನಗೆ ನಿನ್ನ ಅಭಿಪ್ರಾಯ ಮುಖ್ಯ ಎಂದ. ಅವನಿಗೆ ಅವಳ ಮನದ ಮಾತು ಬೇಕಿತ್ತು. ಮೈಸೂರಿನ ಕಿಂಗ್ ತಾನು ಹೇಳ್ಕೊಳ್ಳೋ ಹಾಗೆ ಯಾವುದೇ ತಪ್ಪು ಮಾಡಿಲ್ಲ. ಹಾಗೆ ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ. ಇಷ್ಟರಲ್ಲೇ ನಿಮಗೆ ನನ್ನ ಉತ್ತರ ಗೊತ್ತಾಗಿದೆ ಅನ್ಕೋತೀನಿ ಎಂದಳು ಪೂರ್ಣ ಹೆಚ್ಚು ಮಾತನಾಡದೆ. Thank you so much Poorna ಎಂದ ಭಾರ್ಗವ್ ತಬ್ಬಿದ ಅವಳನ್ನು ಬಿಗಿಯಾಗಿ. ಎಲ್ಲರೂ ಇದ್ದೀವಿ ಇಲ್ಲಿ ಎಂದರು ಶರಾವತಿ. ತಕ್ಷಣ ಅವಳಿಂದ ಸರಿದು ನಿಂತ. ನನ್ನ ಮೊಮ್ಮಗ ತಪ್ಪು ಮಾಡೋದಿಲ್ಲ ಅಂತ ನನಗೆ ಗೊತ್ತಿದೆ, ಆದರೆ ಈ ನನ್ನ ಸೊಸೆನೇ ಅವನ ಮೇಲೆ ಯಾವಾಗಲೂ ರೇಗಾಡೋದು. ಏಯ್ ಶರು, ಸಾರಿ ಕೇಳು ಅವನಿಗೆ. ಇಷ್ಟು ವರ್ಷ ಮಾತೆತ್ತಿದ್ರೆ ತಪ್ಪು ಮಾಡಿದ್ಯಾ ಅಂತಿದ್ದೆ ನೀನು ಅವನಿಗೆ, ಈಗ ಸಾರಿ ಕೇಳು ಜೋರು ಮಾಡಿ ಎಂದಿತು ಪದ್ಮಜ್ಜಿ. ಹಾಂ ಅತ್ತೆ, ನಿಮ್ಮ ಮೊಮ್ಮಗ ನನ್ನ ಮಗ ತಪ್ಪು ಮಾಡಿಲ್ಲ, ನಾನೇ ಅವನನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ. ಇವನು ಸೂರಿ ಹೇಳಿರೋ ಸುಳ್ಳಿನಲ್ಲಿ ಭಾಗಿಯಾಗಿದ್ದಾನೆ, ಇವರಿಬ್ಬರನ್ನ ಬಚಾವ್ ಮಾಡೋದಕ್ಕೆ ಹಾಗೆಲ್ಲ ಮಾಡಿದ್ದಾನೆ ಅಂತ ಅನುಮಾನ ಇತ್ತು. ಆದರೆ ಹೀಗೆಲ್ಲ ಆಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಸೂರಿ ಕಲಾ ಮಾಡಿದ್ದು ತಪ್ಪು, ನನ್ನ ಮಗ ಅವ್ರ ಸ್ನೇಹನ ನಂಬಿ ಮೋಸ ಹೋಗಿದ್ದಾನೆ. ಅವನಿಂದ ತಪ್ಪಾಗಿಲ್ಲ, ಆದರೆ ಸೃಷ್ಟಿ ಸಾವು ನ್ಯಾಯವಾಗಿದ್ದಲ್ಲ ಭಾರ್ಗವನನ್ನು ನೋಡುತ್ತಾ ಎಂದ ಶರಾವತಿಯವರು ಸಾರಿ ಭಾರ್ಗವ್ ಎಂದರು. ತಕ್ಷಣ ಅವರ ಬಳಿ ಬಂದು ಅವರ ಹೆಗಲು ಬಳಸಿ ಎದೆಗೆ ಅಪ್ಪಿದ ಭಾರ್ಗವ್, ನೀವು ಸಾರಿ ಕೇಳಬೇಡಿ ಅಮ್ಮ, ನನ್ನ ಒಳ್ಳೆಯದಕ್ಕೆ ನೀವು ಬೈಯೋದು ಅಂತ ನನಗೆ ಗೊತ್ತಿದೆ ಎಂದ. ಆದರೂ ತಿದ್ಕೊಳ್ಳೋದಿಲ್ಲ ನೀನು ಎಂದರು ಶರಾವತಿ. ಸರ್, ಇದರಿಂದ ನಮಗೆ ಏನೇ ಶಿಕ್ಷೆ ಆಗೋದಿದ್ರೂ ಆಗಲಿ ಸರ್ ಎಂದಳು ಕಲಾ ಶಿವನನ್ನು ನೋಡುತ್ತಾ. ನೋ ನೋ, ಆ ಥರ ಏನೂ ಬೇಡ, ನೀವು ಸತ್ಯ ಏನು ಅಂತ ಹೇಳಿದಿರಲ್ಲ ಅಷ್ಟೇ ಸಾಕು ನನಗೆ ಎಂದ ಭಾರ್ಗವ್ ಶಿವನನ್ನು ನೋಡುತ್ತಾ.
ಸರ್, ಅವರನ್ನು ಬಿಟ್ಬಿಡಿ. ಅವರು ಇಷ್ಟು ದಿನ ಹೇಗಿದ್ರೋ ಹಾಗೇ ಇರಲಿ. ಅವ್ರಿಗೆ ನಾನು ಸಹಾಯ ಮಾಡೋದಿಲ್ಲ. ಕಾರಣ ಅವರು ನನಗೆ ಮಾಡಿರೋ ಮೋಸ. ಆದರೆ ಆ ಮಗುವಿನ ಓದಿನ ಖರ್ಚನ್ನು ನಾನೇ ನೋಡ್ಕೋತೀನಿ. ಆ ಮಗು ನಿಮ್ಮದು ಅನ್ನೋ ಕಾರಣಕ್ಕಲ್ಲ, ಸೃಷ್ಟಿ ಮತ್ತೆ ಆ ಮಗುವಿನ ರೂಪದಲ್ಲಿ ಬಂದಿದ್ದಾಳೆ ಅನ್ನೋ ಕಾರಣಕ್ಕೆ ಎಂದ ಭಾರ್ಗವ್ ಕೊನೆಯಲ್ಲಿ ಅಮೃತಾಳ ಮುಖ ನೋಡಿದ. ಭಾವರಹಿತವಾಗಿ ನಿಂತಿದ್ದಳು ಅವಳು. ಅವನ ಮಾತಿಗೆ ತಕ್ಷಣ ಭಾರ್ಗವನ ಕಾಲಿಗೆ ಒರಗಿದ ಸೂರಿ. ಅವನ ಹಿಂದೆಯೇ ಕಲಾ ಅವಳ ಕಾಲಿನ ಬಳಿ ಕುಳಿತಳು ಮಗುವನ್ನು ಬಿಟ್ಟು. ನಮ್ಮನ್ನ ಕ್ಷಮಿಸ್ಬಿಡು ಭಾರ್ಗವ್, ಬೇಡಿದ ಸೂರಿ. ಅವನ ತೋಳು ಹಿಡಿದು ಮೇಲೆಬ್ಬಿಸಿದ ಭಾರ್ಗವ್, ಕ್ಷಮೆನ ನಿನಗೆ ನಾನು ಕೊಡಬಹುದು ಸೂರಿ, ಆದರೆ ಆ ಹೆತ್ತ ತಂದೆ ತಾಯಿ ನೋವು ಸಂಕಟ ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ ಎಂದ. ಸೃಷ್ಟಿಯ ಸಾವು ಅನ್ಯಾಯವಾಗಿ ಆಗಿತ್ತು. ಅದೇ ಬೇಸರ ಅವನಿಗೆ. ಇಬ್ಬರೂ ಮಾತನಾಡಲಿಲ್ಲ. ಆಯುಷ್ ಮಗುವನ್ನು ತೋಳಲ್ಲಿ ಎತ್ತಿಕೊಂಡು, ಅಣ್ಣ, ನಾವು ಆ ಸೃಷ್ಟಿ ಕುಟುಂಬಕ್ಕೂ ಸಹಾಯ ಮಾಡಬೇಕು ಅಣ್ಣ ಎಂದ. ಅಮೃತ ಗಾಬರಿಯಾದಳು, ತಾನೆಲ್ಲಿ ಸಿಕ್ಕಿ ಬೀಳುವಳೋ ಎಂದು. ಅವಳ ಗಾಬರಿ ಗಮನಿಸಿದ ಭಾರ್ಗವ್, ಅವರನ್ನು ನಾನು ಹುಡುಕಿಸಿದ್ದೇನೆ ಆಯು, ಆದರೆ ಅವ್ರ ಸುಳಿವು ಸಿಗಲೇ ಇಲ್ಲ ನನಗೆ ಎಂದ. ಅಮೃತ ಬಾಯಿ ಬಿಡುವಳೇನೋ ಎಂದು ಸುಳ್ಳಾಡಿದ ಅವ. ಆದರೆ ಅವಳು ಕಂಬದಂತೆ ನಿಂತಿದ್ದಳು ಮಾತನಾಡದೆ. ಇನ್ನೇನು ನಿಮ್ಮ ಸಮಸ್ಯೆ ಎಲ್ಲ ಬಗೆಹರಿತಲ್ಲ ಕೇಳಿದ ಶಿವ ಎದ್ದು ನಿಂತು. ನನ್ನ ಸಮಸ್ಯೆ ಎಲ್ಲ ಕ್ಲಿಯರ್ ಆಯಿತು ಸರ್, ಯಾರಾದರೂ ಏನಾದರೂ ಹೇಳೋದಿದ್ರೆ ಹೇಳಬಹುದು ಎಂದ ಭಾರ್ಗವ್ ಎಲ್ಲರನ್ನೂ ನೋಡುತ್ತಾ. ಅದರ ಅರ್ಥ ಅಮೃತ ಏನಾದರೂ ಹೇಳುವಳೇನೋ ಎಂದು. ಆದರೆ ಅವಳು ಬಾಯಿ ಬಿಡದೆ ಮೂಕಳಂತೆ ನಿಂತಿದ್ದಳು. ಅವಳ ಮನದಲ್ಲಿ ಬಿರುಗಾಳಿಯೇ ಎದ್ದಿತ್ತು ತಿಳಿದಿದ್ದ ಸತ್ಯಕ್ಕೆ. ಸತ್ಯ ತಿಳಿಯದೆ ತಪ್ಪು ಕಲ್ಪನೆಯಲ್ಲಿ ಭಾರ್ಗವನ ಜೀವನ ಹಾಳು ಮಾಡಲು ನೋಡಿದೆನಲ್ಲ ಎಂದು ಒಳಗೊಳಗೆ ಬೇಯುತ್ತಿದ್ದಳು ಹುಡುಗಿ. ಆದರೆ ಎಲ್ಲರ ಮುಂದೆ ಬಾಯಿ ಬಿಡುವ ಧೈರ್ಯ ಮಾತ್ರ ಅವಳಿಗಿರಲೇ ಇಲ್ಲ. ನಾನಿನ್ನು ಬರ್ತೀನಿ ಭಾರ್ಗವ್, ಆ್ಯಂಡ್ ಇನ್ನು ಮುಂದೆ ನಿಮ್ಮ ನಂಬರ್ ನನ್ನ ಹತ್ರ ಸೇವ್ ಇರುತ್ತೆ ಎಂದ ಶಿವ. ಮನೆವರೆಗೂ ಬಂದು ಹಾಗೆ ಹೋಗೋದಾ ಸರ್? ನೋ ನೋ, ಬನ್ನಿ ತಿಂಡಿ ತಿನ್ನೋಣ ಎಲ್ಲರೂ ಎಂದವ ಸೂರಿ ಕಲಾಳನ್ನು ಕರೆದ. ಶರಾವತಿಯವರತ್ತ ನೋಡುತ್ತಾ, ಅಮ್ಮ ನನ್ನ ಟೆನ್ಷನ್ ಎಲ್ಲ ಬಗೆಹರಿತು, ಈಗಲಾದರೂ ತಿಂಡಿ ತಿನ್ನೋಣವಾ ಎಂದು ಕೇಳಿದ ತಮಾಷೆಯಾಗಿ. ಟೆನ್ಷನ್ ಏನೋ ಕ್ಲಿಯರ್ ಆಯಿತು, ಹಾಗಂತ ನಿನ್ನೆ ಮಾಡಿದ ಅವಾಂತರಕ್ಕೆ ಕ್ಷಮೆ ಇಲ್ಲ ಅಂತ ಹೇಳಿ ಅತ್ತೆ ಎಂದಳು ಪೂರ್ಣ ಮುಖ ಊದಿಸಿಕೊಂಡು. ಹಿಂದಿನ ದಿನ ಅವ ಕುಡಿದು ಪ್ರಜ್ಞೆ ತಪ್ಪಿದ್ದರ ಕೋಪ ಇನ್ನೂ ಆರಿರಲಿಲ್ಲ ಅವಳಲ್ಲಿ. ಹೌದು ಎಂದರು ಶರಾವತಿ ಅವಳ ಮಾತಿಗೆ. ಅಣ್ಣ, ಅತ್ತೆ ಸೊಸೆ ಒಂದಾಗಿದ್ದಾರೆ, ನನಗೆ ನಿನ್ನ ಮೇಲೆ ಕೋಪ ಕಡಿಮೆ ಆಗಿದೆ, ಇವರಿಬ್ಬರನ್ನ ನೀನೇ ಹ್ಯಾಂಡಲ್ ಮಾಡು ಎಂದ ಆಯುಷ್. ಮತ್ತೇನಾಯಿತು ಕೇಳಿದ ಶಿವ ಏನೊಂದು ಅರ್ಥವಾಗದೆ. ಅದು ನಮ್ಮ ವಿಷಯ ಬಿಡಿ ಸರ್, ಇದನ್ನ ಆಮೇಲೆ ಮಾತಾಡ್ತೀನಿ, ಬನ್ನಿ ಈಗ ತಿಂಡಿ ತಿನ್ನೋಣ ಎಂದ ಭಾರ್ಗವ್ ಕೋಣೆಗೆ ನಡೆದು ಮುಖ ತೊಳೆದು ಬಂದ. ಅಮೃತ ಮತ್ತು ಪೂರ್ಣ ಎಲ್ಲರಿಗೂ ತಿಂಡಿ ಬಡಿಸಿದರು. ಎಲ್ಲರೂ ಖುಷಿಯಿಂದಲೇ ಮಾತನಾಡುತ್ತಾ ತಿಂಡಿ ತಿಂದರು.
ನಂತರ ಶಿವನ ಜೊತೆ ಕಲಾ ಮತ್ತು ಸೂರಿಯನ್ನು ಕಳುಹಿಸಿಕೊಟ್ಟ ಭಾರ್ಗವ್ ಎಲ್ಲರೂ ಕುಳಿತಿದ್ದಲ್ಲಿ ಬಂದ. ಅಮೃತಾಳತ್ತ ಅವನ ಗಮನ ಹೋಯಿತು. ಅವಳ ಮೊಗವಿನ್ನೂ ಹಾಗೆಯೇ ಸಪ್ಪೆಯಾಗಿತ್ತು. ಅವಳೇ ಏನಾದರೂ ಮಾತನಾಡುವಳೆಂಬ ಅವನ ಊಹೆ ಸುಳ್ಳಾಗಿತ್ತು. ಅದು ಏಕೆಂದು ಅವನಿಗೂ ಅರ್ಥವಾಗಲಿಲ್ಲ. ಅಣ್ಣ, ನೀನು ಇವತ್ತು ರೆಸ್ಟ್ ಮಾಡು, ಯಾಕಂದರೆ ನಿನ್ನ ಟೈಮ್ ಇವತ್ತು ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಕೆಟ್ಟದಾಗಿದೆ ಅಂತ ನನಗನ್ನಿಸ್ತಿದೆ. ನಾನು ಆಫೀಸಿಗೆ ಹೋಗ್ತಿದ್ದೀನಿ ಎಂದ ಆಯುಷ್ ಅಮೃತಾಳನ್ನು ನೋಡುತ್ತಾ. ಅಮ್ಮು ಬಾ, ನಿನಗೂ ಲೇಟಾಯಿತು ಎಂದ. ನಾನು ಆಫೀಸ್ಗೆ ಹೋಗೋದಿಲ್ಲ ಆಯು, ನೀವು ಹೋಗಿರಿ, ನನಗೆ ತಲೆ ನೋಯ್ತಿದೆ, ಮನೆಯಲ್ಲೇ ರೆಸ್ಟ್ ಮಾಡ್ತೀನಿ ಎಂದ. ಅಮೃತಾಳ ಸ್ಥಿತಿ ಸಹಜವಾಗಿಲ್ಲ ಎಂದು ಭಾರ್ಗವನಿಗಷ್ಟೇ ಅರ್ಥವಾಯಿತು. ಹೌದಾ, ಓಕೆ, ರೆಸ್ಟ್ ಮಾಡು ಎಂದ ಆಯುಷ್ ಶರಾವತಿಯವರಿಗೂ ಹೇಳಿ ಆಫೀಸ್ಗೆ ಹೋದ. ಶರಾವತಿಯವರು ಆಫೀಸ್ಗೆ ಹೋಗದೆ ಮನೆಯಲ್ಲೇ ಉಳಿದರು. ಅಣ್ಣ, ನಾನು ಆಫೀಸಿಗೆ ಹೋಗಿರ್ತೀನಿ, ತಗೊಳ್ಳಿ ನಿಮ್ಮ ಫೋನ್ ಕಾರ್ನಲ್ಲಿತ್ತು ಎಂದ ಕಂಟಿ ಅವನ ಕೈಗೆ ಫೋನಿಟ್ಟು ಹೊರನಡೆದ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.